ಗಗನದಿಂದ ಧುಮ್ಮಿಕ್ಕಿ ಹರಿಯುವ ಕಾವೇರಿಯ ನೈಸರ್ಗಿಕ ಸೊಬಗಿನ ಸೌಂದರ್ಯವನ್ನು ಪ್ರವಾಸಿಗರು ಕಣ್ತುಂಬಿಕೊಳ್ಳುವುದರ ಜೊತೆಗೆ ಗಗನಚುಕ್ಕಿ ಜಲಪಾತ ಪ್ರವಾಸಿ ತಾಣವನ್ನು ವಿಶ್ವಮಟ್ಟದಲ್ಲಿ ಪ್ರಚಾರ ಪಡಿಸಲು ಹಮ್ಮಿಕೊಂಡಿರುವ ಗಗನಚುಕ್ಕಿ ಜಲಪಾತೋತ್ಸವವು ಮಳವಳ್ಳಿ ತಾಲೂಕಿನ ಶಿವನಸಮುದ್ರವನ್ನು ಚುಕ್ಕಿ ಜಲಪಾತ ಆವರಣದಲ್ಲಿ ಸೆಪ್ಟೆಂಬರ್ ಹದಿನಾಲ್ಕು ಮತ್ತು ಹದಿನೈದರಂದು ವಿಜೃಂಭಣೆಯಿಂದ ನಡೆಯಲಿದೆ ಎಂದು ಶಾಸಕ ಪಿಎಂ ನರೇಂದ್ರಸ್ವಾಮಿ ತಿಳಿಸಿದರು. ಗಗನಚುಕ್ಕಿ ಜಲಪಾತದ ಬಳಿ ಬೃಹತ್ ವೇದಿಕೆಯಲ್ಲಿ ಇಂದು ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಪ್ರವಾಸಿಗರನ್ನು ಆಕರ್ಷಣೆ ಮಾಡಲು ಹಾಗೂ ಪ್ರವಾಸೋದ್ಯಮ ಅಭಿವೃದ್ಧಿಪಡಿಸುವ ಹಿನ್ನೆಲೆಯಲ್ಲಿ ಜಲಪಾತ ಉತ್ಸವ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗುತ್ತಿದೆ. ಸಾಂಸ್ಕೃತಿಕ ಕಾರ್ಯಕ್ರಮಗಳಿಗೆ ಯುವ ಪೀಳಿಗೆಗೆ ಆಕರ್ಷಣೆಯ ಒಳಗಾಗಿ ಹೆಚ್ಚಿನ ಪ್ರಮಾಣದಲ್ಲಿ ಜಲಪಾತೋತ್ಸವಕ್ಕೆ ಆಗಮಿಸಿರುವುದರಿಂದ ರೊಟ್ಟಿಕಟ್ಟೆಯಿಂದ ಎರಡೂ ರಸ್ತೆಯ ಬದಿಗಳು ಮಧುವಣಗಿತ್ತಿಯ ರೂಪದಲ್ಲಿ ಅಲಂಕೃತವಾಗಿ ಜನರನ್ನು ಜಲಪಾತೋತ್ಸವಕ್ಕೆ ಆತ್ಮೀಯವಾಗಿ ಆಹ್ವಾನಿಸುತ್ತಿವೆ. ಸೆಪ್ಟೆಂಬರ್ ಹದಿನಾಲ್ಕರಂದು ಸಂಜೆ ಆರು ಗಂಟೆಗೆ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಕಾರ್ಯಕ್ರಮ ಉದ್ಘಾಟಿಸಲಿದ್ದಾರೆ ಎಂದರು. ಮಳವಳ್ಳಿ ತಾಲೂಕಿನ ವಿವಿಧ ಭಾಗಗಳಿಂದ ಗಗನಚುಕ್ಕಿ ಜಲಪಾತೋತ್ಸವ ಕಾರ್ಯಕ್ರಮಕ್ಕೆ ಸಾರ್ವಜನಿಕರು ಬಂದು ಹೋಗಲು ಕೆಎಸ್ಆರ್ಟಿಸಿ ವತಿಯಿಂದ ವಿಶೇಷ ಬಸ್ ರೂಟ್ಗಳ ವ್ಯವಸ್ಥೆ ಮಾಡಲಾಗಿದೆ. ಸೆಪ್ಟೆಂಬರ್ ಹದಿನಾಲ್ಕು ಹಾಗೂ ಹದಿನೈದರಂದು ಜಲಪಾತಕ್ಕೆ ವಿಶೇಷ ದೀಪಾಲಂಕಾರ ಹಾಗೂ ಲೇಸರ್ ಶೋ ವ್ಯವಸ್ಥೆ, ಬರುವ ಸಾರ್ವಜನಿಕರಿಗೆ ಉಚಿತ ಬೆಳಗಿನ ಉಪಹಾರ ಹಾಗೂ ಮಧ್ಯಾಹ್ನ ಮತ್ತು ರಾತ್ರಿ ಊಟದ ವ್ಯವಸ್ಥೆ ಮಾಡಲಾಗಿದೆ. ಹಾಗೂ ಪ್ರಕೃತಿ ತಾಣವಾದ ಗಗನಚುಕ್ಕಿ ಜಲಪಾತದ ಮುಂಭಾಗ ದೊಡ್ಡದಾದ ಮೆಟ್ಟಿಲು ಹಾಗೂ ಆವರಣ ನಿರ್ಮಾಣವಾಗುತ್ತಿದ್ದು, ಇಲ್ಲಿ ಮುಂದಿನ ದಿನಗಳಲ್ಲಿ ಸಾರ್ವಜನಿಕರು ಹಾಗೂ ಶಾಲಾ ಕಾಲೇಜಿನವರು ವಿಶೇಷ ಬೆಳದಿಂಗಳ ಕಾರ್ಯಕ್ರಮ ಹಮ್ಮಿಕೊಳ್ಳಲು ಅವಕಾಶ ನೀಡಲಾಗುವುದು. ಗಗನಚುಕ್ಕಿ ಜಲಪಾತೋತ್ಸವ ಕಾರ್ಯಕ್ರಮದಲ್ಲಿ ಸ್ಥಳೀಯ ಕಲಾವಿದರಿಗೂ ಅವಕಾಶ ನೀಡಲಾಗಿದೆ. ಸೆಪ್ಟೆಂಬರ್ ಹದಿನಾಲ್ಕರಂದು ಬೆಳಿಗ್ಗೆ ಹನ್ನೊಂದು ಗಂಟೆಗೆ ಸಾಂಕೇತಿಕವಾಗಿ ಕಲಾ ತಂಡಗಳ ಮೆರವಣಿಗೆಯೊಂದಿಗೆ ಚಾಲನೆ ನೀಡಲಾಗುವುದು. ಎರಡು ದಿನಗಳ ಕಾಲ ಬೆಳಿಗ್ಗೆ ಹನ್ನೊಂದರಿಂದ ಎರಡರವರೆಗೆ ಸ್ಥಳೀಯ ಕಲಾವಿದರಿಗೆ ಕಾರ್ಯಕ್ರಮ ನೀಡಲಿದ್ದಾರೆ ಎಂದರು.
ಕರ್ನಾಟಕ ಸರ್ಕಾರದ ಪ್ರವಾಸೋದ್ಯಮ ಮತ್ತು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಹಾಗೂ ಕಾವೇರಿ ನೀರಾವರಿ ನಿಗಮದ ಸಹಯೋಗದೊಂದಿಗೆ ಪ್ರವಾಸಿ ತಾಣದ ಅಭಿವೃದ್ಧಿಗೋಸ್ಕರ ಮತ್ತು ಪ್ರವಾಸಿಗರನ್ನು ಆಕರ್ಷಣೆ ಮಾಡಲಿಕ್ಕೋಸ್ಕರ ಹಲವಾರು ಬಾರಿ ಕಾರ್ಯಕ್ರಮ ಮಾಡಿದೆ. ಅದರಂತೆ ಈ ಬಾರಿಯೂ ಹೆಚ್ಚಿನ ವಿಶೇಷತೆಗಳೊಂದಿಗೆ ಈ ಉತ್ಸವವನ್ನು ಆಚರಣೆ ಮಾಡಲಿಕ್ಕೆ ನಾವು ಸಿದ್ಧಗೊಳಿಸಿದ್ದೀವಿ. ಇದರ ಸಿದ್ಧತೆಗಳನ್ನು ತಾವುಗಳು ಗಮನಿಸಿ ಜನತೆಗೆ ಇದನ್ನು ಪ್ರಚಾರಪಡಿಸಿ ಪ್ರಕೃತಿ ದತ್ತವಾದಂಥ ಜಲಪಾತದ ಒಂದು ಸೊಬಗನ್ನು ಸವಿಲಿಕ್ಕೆ ಪ್ರವಾಸಿಗರಿಗೆ ಮುಕ್ತವಾದಂಥ ಒಂದು ಅವಕಾಶವನ್ನು ಕಲ್ಪಿಸ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಎಲ್ಲ ನಮ್ಮ ದೃಶ್ಯ ಮಾಧ್ಯಮ ಮತ್ತು ಪ್ರಿಂಟ್ ಮೀಡಿಯಾ ನಿಮ್ಮೆಲ್ಲರ ಸಹಕಾರವನ್ನು ನಾನು ಈ ಪ್ರದೇಶವನ್ನು ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಪ್ರವಾಸಿ ತಾಣವಾಗಿ ಅಭಿವೃದ್ಧಿಪಡಿಸೋದಕ್ಕೆ ನಿಮ್ಮೆಲ್ಲರ ಸಹಕಾರವನ್ನು ಕೋರಿ ಇವತ್ತಿನ ಸುದ್ದಿಗೋಷ್ಠಿ ಕರೆದಿದ್ದೇನೆ. ಈ ಒಂದು ಉತ್ಸವಕ್ಕೆ ಕಳೆದ ಒಂದು ನಾಲ್ಕು ವರ್ಷದಿಂದ ಅವಕಾಶ ಆಗಿರಲಿಲ್ಲ. ಒಂದು ಕೊರೋನಾ, ತದನಂತರ ಬರ, ಈ ಎಲ್ಲ ಕಾರಣಕ್ಕಾಗಿ ಉತ್ಸವವನ್ನು ನಡೆಸೋದಕ್ಕೆ ಸಾಧ್ಯ ಆಗಿಲ್ಲ. ಈ ಬಾರಿ ಭಾಳ ಬೇಗನೆ ಕನ್ನಂಬಾಡಿ ಮತ್ತು ಕಬಿನಿ ಹೇಮಾವತಿಯ ಮೇಲ್ಭಾಗದಲ್ಲಿ ಅತಿ ಹೆಚ್ಚಿನ ಮಳೆ ಬಂತು. ಆ ಕಾರಣಕ್ಕಾಗಿ ನಮ್ಮೆಲ್ಲ ಡ್ಯಾಮ್ಗಳು ತುಂಬಿತು. ಅದರ ಜೊತೆ ಜೊತೆಯಲ್ಲೇ ಒಂದು ನಮ್ಮ ಮಂಡ್ಯ ಜಿಲ್ಲೆ, ಚಾಮರಾಜನಗರ, ಏನು ಮೈಸೂರು ಜಿಲ್ಲೆನೂ ಸೇರಿದಂತೆ ರಾಮನಗರ, ಕೋಲಾರ, ಬೆಂಗಳೂರು ಗ್ರಾಮಾಂತರ ಇಲ್ಲೆಲ್ಲೂ ಈ ಬಾರಿ ಮಳೆ ನಾವು ನಿರೀಕ್ಷಿಸಿದ ಪ್ರಮಾಣದಲ್ಲಿ ಬಂದಿಲ್ಲ. ಒಂದು ರೀತಿಯಲ್ಲಿ ನಮ್ಮ ಡ್ಯಾಮ್ಗಳು ತುಂಬಲಿಲ್ಲ ಅಂದರೆ ನಮ್ಮ ಈ ಪ್ರದೇಶದ ಮಳೆ ವಿಚಾರವನ್ನು ನಾವು ಮಾತಾಡೋದಾದರೆ ಬರದ ಸಂದರ್ಭದಲ್ಲಿ ಹೇಗಿದ್ದು ಅದೇ ರೀತಿಯಲ್ಲಿ ಇದ್ದೀವಿ. ಆದರೆ ನಮಗೆ ಒಂದು ಈ ಉತ್ಸವ ಮಾಡೋದಕ್ಕೊಂದು ಅವಕಾಶ ಏನು ಸಿಕ್ಕಿದೆ ಅಂತಂದರೆ ಜಲಪಾತ ಇದೆ. ಈಗ ಕಬಿನಿನೂ ಫುಲ್ ಇದೆ, ಕನ್ನಂಬಾಡಿನೂ ಫುಲ್ ಇದೆ, ಹೇಮಾವತಿನೂ ಫುಲ್ ಇದೆ, ಹಾರಂಗಿನೂ ಫುಲ್ ಇದೆ. ಅಲ್ಲಿ ಎಷ್ಟೇ ನೀರು ಬಂದ್ರೂ ಅದನ್ನು ಹಿಡಿದಿಟ್ಕೊಳ್ಳೋಕೆ ಇನ್ನೂ ಡ್ಯಾಮ್ ಕೆಪಾಸಿಟಿ ಇಲ್ಲ. ಎಕ್ಸೆಸ್ ವಾಟರ್ ಆಟೋಮೆಟಿಕ್ಕಾಗಿ ಬರುತ್ತೆ.
ಈ ವಿಚಾರದಲ್ಲಿ ಯಾರನ್ನೂ ಕೂಡ ಅಪಾರ್ಥದಲ್ಲಿ ಮಾತಾಡೋದೇ ಆಗಲಿ, ಕೊಂಕು ಮಾತಾಡೋದೇ ಆಗಲಿ, ಮಾಹಿತಿ ರಹಿತವಾದಂಥ ವಿಷಯ ಚರ್ಚೆ ಮಾಡೋದಾಗಲಿ ಸಾಧ್ಯ. ಇಲ್ಲಿ ಯಾವ ವ್ಯಕ್ತಿ ಪ್ರತಿಷ್ಠೆ ಮತ್ತು ವೈಭವಕ್ಕೆ ಅವಕಾಶ ಇಲ್ಲ. ಸಹಜವಾಗಿ ಒಂದು ಕ್ಷೇತ್ರದ ಶಾಸಕನಾದಾಗ ನಮ್ಮ ಬೆಂಬಲಿಗರು ನಮ್ಮನ್ನು ಕೆಲವು ಫ್ಲೆಕ್ಸ್ ಹಾಕೊಳ್ಳೋದು ಮತ್ತು ಅವರೇ ಆದಂಥ ಪ್ರಚಾರ ಕೊಟ್ಕೊಳ್ಳೋದು ಮಾಡ್ತಾರೆ. ಅದನ್ನು ನಾವು ತಡೆಯೋಕ್ಕಾಗಲ್ಲ, ಯಾರು ಇದು ಮಾಡೋಕ್ಕಾಗಲ್ಲ. ಆದರೆ ಇದು ಕರ್ನಾಟಕ ಸರ್ಕಾರದ ಪ್ರಾಯೋಜಕತ್ವದಲ್ಲಿ ನಡೀತಾ ಇರ್ತಕ್ಕಂಥ ಕಾರ್ಯ. ಅದಕ್ಕೋಸ್ಕರನೇ ನಾನು ಮುಖ್ಯಮಂತ್ರಿಗಳನ್ನು, ಉಪಮುಖ್ಯಮಂತ್ರಿಗಳನ್ನ ವಿನಂತಿ ಮಾಡ್ಕೊಂಡಾಗ, ನಮ್ಮ ಈ ಪ್ರದೇಶದಲ್ಲಿ ಬರತಕ್ಕಂಥ ಪ್ರವಾಸಿಗರು ಹೆಚ್ಚಾಗಿ ಬಂದರೆ ಅವ್ರಿಗೊಂದು ಕಾಫಿ ಟೀನೂ ಸಿಕ್ಕಲ್ಲ, ಅಷ್ಟು ಜನ ಒಂದು ತಿಂಡಿನೂ ಸಿಕ್ಕಲ್ಲ. ರಿಮೋಟ್ ಏರಿಯಾ, ಜೊತೆಗೆ ಇಲ್ಲಿ ವಾಹನ ಸೌಲಭ್ಯ ಕಷ್ಟ. ಒಂದೇ ಸರಿ ಆ ಜನರೆಲ್ಲ ಬಂದರೆ ನಾವು ಒಳಗೆ ಬರೋದಕ್ಕೆ ಹೊರಗೆ ಹೋಗೋದಕ್ಕೆ ಸಮಸ್ಯೆ. ಅದಕ್ಕೋಸ್ಕರ ಒನ್ ವೇ ಟ್ರಾಫಿಕ್ನ ಮಾಡಿ ಎಲ್ಲ ಒಂದು ರಸ್ತೆಗಳನ್ನು ಕೂಡ ಒಂದು ಸುಸ್ಥಿತಿಗಿಟ್ಟು K S R T C circular ಬಸ್ಸನ್ನು ಮಾಡಿ ನಾವು ರೊಟ್ಟಿಕಟ್ಟೆ ಹತ್ರದಿಂದಲೇ ಜನರನ್ನ ಬಸ್ಸಲ್ಲಿ ಕರ್ಕೊಂಬರ್ತಕ್ಕಂಥದ್ದು, ಅವರ ವಾಹನಗಳನ್ನ ಅಲ್ಲೇ ಪಾರ್ಕಿಂಗ್ ವ್ಯವಸ್ಥೆಗೆಲ್ಲ ಅಚ್ಚುಕಟ್ಟಾಗಿ ಮಾಡಿದ್ವಿ. ನೀವು ಬೇಕಾದ್ರೆ ಹೋಗ್ತಾ ನೋಡ್ಕೊಂಡು ಹೋಗ್ಬೋದು. ಸೊ ಆ ಕಾರಣಕ್ಕೋಸ್ಕರ ಜನಜಂಗುಳಿ ಎಷ್ಟೇ ಬಂದ್ರೂ ಕೂಡ ಅವ್ನ ಟ್ರಾಫಿಕ್ ಸಮಸ್ಯೆ ಆಗದೆ ಇರೋಂಥ ರೀತಿಯಲ್ಲಿ ನಾವು ಕ್ರಮ, ದಾರಿ ಉದ್ದಕ್ಕೂ ಲೈಟಿಂಗ್ ವ್ಯವಸ್ಥೆ ಮತ್ತು ವಾಹನಗಳು ಎಲ್ಲಿ ಸರ್ಕ್ಯುಲರ್ ರೂಟಲ್ಲಿ ಹೋಗ್ತೋ ಅಲ್ಲೆಲ್ಲಕ್ಕೂ ಬೆಳಕಿನ ವ್ಯವಸ್ಥೆನ ಅಚ್ಚುಕಟ್ಟಾಗಿ ಯಾವುದೇ ರೀತಿಯಲ್ಲೂ ತೊಂದರೆ ಆಗದಂಥ ರೀತಿಯಲ್ಲಿ ಅದಕ್ಕೂ ಜನ್ರೇಟರ್ನ ವ್ಯವಸ್ಥೆ ಮಾಡಿದೆ. ಯಾಕಂದರೆ ಕಾಡು ಪ್ರದೇಶ ಆಗಿರೋದ್ರಿಂದ ಇಲ್ಲಿ ರಾತ್ರಿ ಹೊತ್ತು ಕಾರ್ಯಕ್ರಮ ನಡೀತಾ ಇರೋದ್ರಿಂದ ಯಾವುದೇ ಒಂದು ಒಂದು ಸಣ್ಣ ಪುಟ್ಟ ವ್ಯತ್ಯಾಸಕ್ಕೆ ಅವಕಾಶ ಇಲ್ಲದೆ ಇರೋಂಥ ರೀತಿಯಲ್ಲಿ ದಾರಿ ಮಾರ್ಗದ ಪೂರ್ತಿ ಲೈಟಿಂಗ್ ವ್ಯವಸ್ಥೆನ ಕಲ್ಪಿಸಿದ್ವಿ. ಇಷ್ಟು ಬಾರಿ ಅದನ್ನು ಮಾಡ್ತಿರ್ಲಿಲ್ಲ, ಈ ಬಾರಿ ಅದನ್ನು ಅಚ್ಚುಕಟ್ಟಾಗಿ ಮಾಡ್ತಕ್ಕಂಥ ಕೆಲಸನ ಮಾಡ್ತೀವಿ.
ಸುದ್ದಿಗೋಷ್ಠಿಯಲ್ಲಿ ಚಿಕ್ಕಲಿಂಗಯ್ಯ, ಬಿವಿ ಕುಮಾರ್, ದೊಡ್ಡಯ್ಯ, ಸಿಪಿ ರಾಜು, ನಿರ್ಮಲಾ, ಪ್ರೇಮ್ಕುಮಾರ್, ಹರೀಶ್ ಕುಮಾರ್, ಶ್ರೀಧರ್ ಹಾಜರಿದ್ದರು.